Hi friends, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಂಚೆ ಇಲಾಖೆ ಹೊರಡಿಸಿರುವ ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳಿಗೆ ಹೇಗೆ ಅರ್ಜಿ ಸಲ್ಲಿಸುವುದು ಅಂತೇಳಿ ನೋಡೋಣ. ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಯನ್ನು ಹೇಗೆ ಭರ್ತಿ ಮಾಡುವುದು ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು
ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ.
ಸೊ ಹಾಗಾಗಿ ಯಾರು ಕೂಡ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫಸ್ಟಿಗೆ ಇಲ್ಲಿ ನೀವು ಕ್ರೋಮ್ ಆ್ಯಪಿಗೆ ಹೋಗಿ ಅಲ್ಲಿ post office G D S online dot government dot in ಅಂತೇಳಿ ಸರ್ಚ್ ಕೊಡಬೇಕು. ನೋಡಿ, ಅಲ್ಲಿ ಬಂತು W W dot India post G D S online dot government dot in. So ಅದರ ಮೇಲೆ ಕ್ಲಿಕ್ ಮಾಡಿ. ಆವಾಗ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ನೋಡಿ, India post G D S online ಇದೆ ಅಲ್ಲ, ಅದರ ಮೇಲೆ ಕ್ಲಿಕ್ ಕೊಡಿ. ಎಸ್, ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ನಾವು ಇಲ್ಲಿ ನೋಡಿ ನೋಟಿಫಿಕೇಷನ್ ಕೊಟ್ಟಿದ್ದಾರೆ, ನಿಮಗೆ ಬೇಕಾದರೆ ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಓದ್ಕೊಳ್ಬೋದು. ನೆಕ್ಸ್ಟ್ ಸ್ಟೇಜ್ ಒನ್ನಲ್ಲಿ ನಾವು ರಿಜಿಸ್ಟ್ರೇಷನ್ ಅಂತಿದೆ ಅಲ್ಲ, ಫಸ್ಟ್ ನಾವು ರಿಜಿಸ್ಟ್ರೇಷನಿಗೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ಫಸ್ಟಿಗೆ ನೋಡಿ ಮೊಬೈಲ್ ನಂಬರ್ ಎಂಟರ್ ಮಾಡಬೇಕು. ಮೊಬೈಲ್ ನಂಬರ್ ಎಂಟರ್ ಮಾಡಿ ವ್ಯಾಲಿಡೇಟ್ ಮೊಬೈಲ್ ನಂಬರ್ ಅಂತ ಕೊಡಬೇಕು. ಆಗ ನಮ್ಮ ಮೊಬೈಲಿಗೆ ಒಂದು ಒ ಟಿ ಪಿ ಬರ್ತದೆ, ಅದನ್ನು ನಾವಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ಅಲ್ಲಿ ವ್ಯಾಲಿಡೇಟೆಡ್ ಸಕ್ಸಸ್ಫುಲ್ ಅಂತ ಬರ್ತದೆ. ನೆಕ್ಸ್ಟ್ ನಮ್ಮ ಇಮೇಲ್ I D enter ಮಾಡಿ ಅದನ್ನು ಕೂಡ ವ್ಯಾಲಿಡೇಟ್ ಕೊಡಬೇಕು. ಆವಾಗ ನಮಗೆ ಇಮೇಲಿಗೆ ಒಂದು ಒ ಟಿ ಪಿ ಬರ್ತದೆ, ಅದನ್ನು ಕೂಡ ಎಂಟರ್ ಮಾಡಿ ಅಲ್ಲಿ ವ್ಯಾಲಿಡೇಷನ್ ಸಕ್ಸಸ್ಫುಲ್ ಅಂತ ಬರ್ತದೆ. ನೆಕ್ಸ್ಟ್ ನಮ್ಮ ನೇಮ್ ಎಂಟರ್ ಮಾಡಬೇಕು. Name S L C marks ಕಾರ್ಡಲ್ಲಿ ಹೇಗೆ ಇದೆ ಹಾಗೆ ಅಪ್ಲೈ ಇದು ಎಂಟರ್ ಮಾಡಬೇಕು. ಆಮೇಲೆ ಫಾದರ್ಸ್ ನೇಮ್, ಫಾದರ್ಸ್ ನೇಮ್ ಕೂಡ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಇದ್ದಾಗೆಯೇ ಎಂಟರ್ ಮಾಡಬೇಕು. ನೆಕ್ಸ್ಟ್ ಡೇಟ್ ಆಫ್ ಬರ್ತ್, ಆಮೇಲೆ ನೆಕ್ಸ್ಟ್ ಜೆಂಡರ್, ಜೆಂಡರಲ್ಲಿ ನಾವು ಯಾವುದು ಫೀಮೇಲ್, ಮೇಲ್, ಟ್ರಾನ್ಸ್ಜೆಂಡರ್ ಯಾವುದು ಅದನ್ನು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಕಮ್ಯುನಿಟಿ, ನೀವು ಯಾವ ಕೆಟಗರಿ, ಇದು ರಿಸರ್ವೇಷನ್ ಕೊಡೋದು ಬೇಡ ಅಂತಾದರೆ ಅನ್ರಿಸರ್ವ್ಡ್ you are ಅನ್ನು ಸೆಲೆಕ್ಟ್ ಮಾಡಬೇಕು. ರಿಸರ್ವೇಷನ್ ಬೇಕಂದರೆ ನಿಮ್ಮ ಕ್ಯಾರೆಕ್ಟ್ ಕೆಟಗರಿಯನ್ನು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಸರ್ಕಲ್ ಇನ್ which, ಇಲ್ಲಿ ಯಾವ ರಾಜ್ಯದಲ್ಲಿ ನೀವು ಎಸ್ ಎಲ್ ಸಿ ಸ್ಟಡಿ ಮಾಡಿದ್ದಂತೇಳಿ, ಸೊ ಕರ್ನಾಟಕ ಸೆಲೆಕ್ಟ್ ಮಾಡಬೇಕು. ಆಮೇಲೆ ನೀವು ಎಸ್ ಎಲ್ ಸಿ ಪಾಸಾದ ವರ್ಷವನ್ನು ನೀವಲ್ಲಿ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಆ ಕ್ಯಾಪ್ಚಾವನ್ನು ಎಂಟರ್ ಮಾಡಬೇಕು. ಆಮೇಲೆ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟಾಗ ರಿಜಿಸ್ಟ್ರೇಷನ್ ಕಂಪ್ಲೀಟೆಡ್ ಅಂತೇಳಿ ಒಂದು ನೋಟಿಫಿಕೇಷನ್ ಬರ್ತದೆ, ಅಲ್ಲಿ ಓಕೆ ಅಂತ ಕ್ಲಿಕ್ ಕೊಡಬೇಕು. ಇಲ್ಲಿ ನಾವು ಈಗ ಎಂಟರ್ ಮಾಡಿದ ಡೀಟೇಲ್ಸ್ ಎಲ್ಲ ಬರ್ತದೆ, ಸೊ ಕರೆಕ್ಟ್ ಇದೆ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಆಯಿತಾ. ನೆಕ್ಸ್ಟ್ ನಾವಿಲ್ಲಿ ಆಧಾರ್ ನಂಬರನ್ನು ಎಂಟರ್ ಮಾಡಬೇಕು.
ಆಮೇಲೆ ಅಲ್ಲಿ ನೀವು ಅಂಗವಿಕಲರಾಗಿದ್ದರೆ ಎಸ್ ನೋ ಏನಾದರೂ ಕೊಡಬೇಕು. ಆಮೇಲೆ ಅಂಗವಿಕಲರು ಎಸ್ ಕೊಟ್ಟರೆ ನೀವಲ್ಲಿ ನಿಮ್ಮ ಡಿಸೆಬಿಲಿಟಿ ಏನು ಅದನ್ನು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ನೀವು ಎಸ್ ಎಲ್ ಸಿಯಲ್ಲಿ ಓದಿದಂಥ ಲ್ಯಾಂಗ್ವೇಜ್, ಅಂದರೆ ನೀವು ಇಂಗ್ಲೀಷ್ ಮೀಡಿಯಮ್ ಆದರೆ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಬೇಕು, ಕನ್ನಡ ಮೀಡಿಯಮ್ ಆದರೆ ಕನ್ನಡ ಅಂತ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಒಂದು ವೆದರ್ ಎಂಪ್ಲಾಯ್ಡ್ ಅಂತ ಕೇಳ್ತದೆ. ನೀವೇನಾದರೂ ಕೆಲಸದಲ್ಲಿದ್ದರೆ ಎಸ್ ಅಂತ ಕೊಡಬೇಕು, ಕೆಲಸದಲ್ಲಿ ಇಲ್ಲ ಅಂದರೆ ನೋ ಕೊಡಬೇಕು. ಎಸ್ ಅಂತ ಕೊಟ್ಟರೆ ನೀವು ಅಲ್ಲಿ ಎನ್ ಒ ಸಿ ಸರ್ಟಿಫಿಕೇಟ್ ಇದೆಯಾ ಅಂತೇಳಿ ಕೇಳ್ತದೆ, ಎಸ್ ಆರ್ ನೋ ಅದನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ನಿಮ್ಮ ಫೋಟೋ ನೀವು ಇದು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನಿಲ್ಲಿ ಅಪ್ಲೋಡ್ ಮಾಡಬೇಕು. ಅದು ಫಿಫ್ಟಿ ಕೆ ಬಿಯ ಒಳಗಿರಬೇಕು ಫೋಟೋದು ಸೈಜ್. ನೆಕ್ಸ್ಟ್ ಕೆಳಗೆ ನಾವು ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಕು. ಸಿಗ್ನೇಚರ್ ಕೂಡ ಇಪ್ಪತ್ತು ಕೆ ಬಿಯ ಒಳಗಿರಬೇಕು ಫೈಲ್ ಸೈಜ್. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಕೊಟ್ಟಾಗ ಈ ಥರ ಒಂದು ಡೀಟೇಲ್ಸ್, ರಿಜಿಸ್ಟ್ರೇಷನ್ ಡೀಟೇಲ್ಸ್ ಬರ್ತದೆ. ಇದನ್ನೆಲ್ಲ ನಾವು ಒಮ್ಮೆ ಕ್ರಾಸ್ ಚೆಕ್ ಮಾಡಿಕೊಂಡು ಅಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ ಅಲ್ಲ, ಅದಕ್ಕೆ ಅಂದರೆ ಅದಕ್ಕೆ ಕಂಡೀಷನ್ಸಿಗೆ ನಾನು ಒಪ್ಪಿಕೊಂಡಿದ್ದೇನೆ ಅಂತೇಳಿ ಅದನ್ನು ಟಿಕ್ ಮಾಡಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಬರ್ತದೆ, ಅದನ್ನು ನೋಟ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟು ಕಂಟಿನ್ಯೂ ಟು ಅಪ್ಲೈ ಇದೆ ಅಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ವೆರಿಫಿಕೇಷನ್ ಡೀಟೇಲ್ಸ್ ಫಿಲ್ ಮಾಡಬೇಕು. ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಬಂದಿರ್ತದೆ, ಅದರ ಕೆಳಗೆ ನೋಡಿ ಸರ್ಕಲ್ ಅಪ್ಲೈಯಿಂಗ್ ಫಾರ್ ಅಂತಿದೆಯಲ್ಲ, ಅಲ್ಲಿ ನಾವು ಸೆಲೆಕ್ಟ್ ಮಾಡಬೇಕು. ನಮ್ಮ circle Karnataka, so Karnataka select ಮಾಡಿ ಸಬ್ಮಿಟ್ ಕೊಡಬೇಕು. ನೀವು ಯಾವ ಸ್ಟೇಟಿಗೆ ಅಪ್ಲೈ ಮಾಡ್ತೀರಿ ಅಲ್ಲಿ ಕೊಡಬೇಕು. ನೆಕ್ಸ್ಟ್ ಒಂದು ಒ ಟಿ ಪಿ ಹೋಗ್ತದೆ ಮೊಬೈಲ್ ನಂಬರಿಗೆ. ಆ ಒ ಟಿ ಪಿಯನ್ನು ನಾವಿಲ್ಲಿ ಎಂಟರ್ ಮಾಡಬೇಕು. ಒ ಟಿ ಪಿ ಎಂಟರ್ ಮಾಡಿದ ಮೇಲೆ ಅಲ್ಲಿ ಕೆಳಗೊಂದು ಕ್ಯಾಪ್ಚಾ ಇದೆ ಅಲ್ಲ, ಆ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಆಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಕೊಡಬೇಕು. ಇವಾಗ ನಮ್ಮ ಡೀಟೇಲಲ್ಲಿ ಡಿಸ್ಪ್ಲೇ ಆಗ್ತದೆ. ನೆಕ್ಸ್ಟ್ ನಾವು ಅಡ್ರೆಸ್ ಫಿಲ್ ಮಾಡಬೇಕು. ಇಲ್ಲಿ ನಾವು ಕಮ್ಯುನಿಕೇಷನ್ ಅಡ್ರೆಸ್ ಅಂತಿದೆ ಅಲ್ಲ, ಅಲ್ಲಿ ಡೋರ್ ನಂಬರು ಮತ್ತು house name, street, village, district, ಆಮೇಲೆ ಪಿನ್ ಕೋಡ್ ಎಂಟರ್ ಮಾಡಬೇಕು. ನೆಕ್ಸ್ಟ್ ಆ ಕಡೆ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಕೂಡ ನಿಮ್ಮ ಡೀಟೇಲ್ಸ್ ಫಿಲ್ ಮಾಡಬೇಕು. ಒಂದು ವೇಳೆ ನಿಮ್ಮ communication address same permanent address same ಆಗಿದ್ದರೆ ಅಲ್ಲಿ ಸೇಮ್ ಆ್ಯಸ್ ಕಮ್ಯುನಿಕೇಷನ್ ಅಡ್ರೆಸ್ ಮೇಲೆ ಟಿಕ್ ಮಾಡಿದರೆ ಅದು ಆಟೋ ಫಿಲ್ ಆಗ್ತದೆ. ನೆಕ್ಸ್ಟ್ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಫಿಲ್ ಮಾಡಬೇಕು. ಇಲ್ಲಿ ಅದು ಕರ್ನಾಟಕ ಮತ್ತು ಇಯರ್ ಆಫ್ ಪಾಸಿಂಗ್ ಆಟೋ ಬಂದಿರ್ತದೆ. ಆಮೇಲೆ ಬೋರ್ಡ್ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನಮ್ಮದು Karnataka secondary education examination board, ಅದನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ರಿಸಲ್ಟ್ ಟೈಪ್ ಮಾರ್ಕ್ಸ್ ಅಂತ ಸೆಲೆಕ್ಟ್ ಮಾಡಿದರೆ ಇಲ್ಲಿ ನೀವು ಸಬ್ಜೆಕ್ಟ್ ವೈಸ್ ಮಾರ್ಕ್ಸ್ ಫಿಲ್ ಮಾಡಬೇಕು. ನೋಡಿ ಅಲ್ಲಿ ಫಸ್ಟಿಗೆ ಸೈನ್ಸ್ ಇದೆ ಅಲ್ಲ, ಸೈನ್ಸಲ್ಲಿ ಎಷ್ಟು ಮಾರ್ಕ್ಸ್, ಆಮೇಲೆ ನೆಕ್ಸ್ಟ್ ಲ್ಯಾಂಗ್ವೇಜ್, ಅದರಲ್ಲಿ ಯಾವುದು ಫಸ್ಟ್ ಲ್ಯಾಂಗ್ವೇಜ್ ನಿಮ್ಮದು, ಇಲ್ಲಿ ಸೈನ್ಸ್ ಫಿಲ್ ಮಾಡೋದು. ನೆಕ್ಸ್ಟ್ ಇದು ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆದರೆ ಇಂಗ್ಲೀಷ್, ಕನ್ನಡ ಆದರೆ ಕನ್ನಡ, ಸೊ ಕನ್ನಡ ಅದಕ್ಕೆ ಅದರಲ್ಲಿ ಎಷ್ಟು ಮಾರ್ಕ್ಸ್ ಅಂತೇಳಿ. ನೆಕ್ಸ್ಟು ಮ್ಯಾಥಮೆಟಿಕ್ಸು, ಆಮೇಲೆ ಸೋಷಿಯಲ್ ಸೈನ್ಸು, ಆಮೇಲೆ next second language, second language English, next third language Hindi, ಅದನ್ನು ಸೆಲೆಕ್ಟ್ ಮಾಡಿ ಅದರ ಮಾರ್ಕ್ಸನ್ನು ಫಿಲ್ ಮಾಡೋದು. ಆಮೇಲೆ C G P S score ನಿಮ್ಮ ಹತ್ರ ಇದ್ದರೆ ಅದನ್ನು ಫಿಲ್ ಮಾಡ್ಬೋದು, ಇಲ್ಲಾಂದರೆ ಮಾಡಬೇಕು ಅಂತಿಲ್ಲ. ಆಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡೋದು.
ನೆಕ್ಸ್ಟ್ ಇಲ್ಲಿ ನೀವು ಪ್ರಿಫರೆನ್ಸ್ ಚೂಸ್ ಮಾಡಬೇಕು, ಯಾವ ಡಿಜ ಡಿವಿಷನಿಗೆ ನೀವು ಅಪ್ಲೈ ಮಾಡ್ತೀರಿ ಅಂತೇಳಿ. ಸರ್ಕಲ್ ಕರ್ನಾಟಕ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಇದರಲ್ಲಿ ನೀವೀಗ ನೀವು ಡಿವಿಷನ್, ನಾನಿಲ್ಲಿ ಮಂಗಳೂರು ಡಿವಿಷನ್ ಸೆಲೆಕ್ಟ್ ಮಾಡಿ ತೋರಿಸ್ತಿದ್ದೇನೆ. ನಿಮಗೆ ಯಾವ ಡಿವಿಷನ್ಗೆ ಅಪ್ಲೈ ಮಾಡಲಿಕ್ಕಿದೆ ಆ ಡಿವಿಷನನ್ನು ಸೆಲೆಕ್ಟ್ ಮಾಡಬೇಕು. ಆಗ ಆ ಡಿವಿಷನಲ್ಲಿ ಎಷ್ಟು ಪೋಸ್ಟಿಗೆ ವೇಕೆನ್ಸಿ ಇದೆ ಅಂತೇಳಿ ಇಲ್ಲಿ ಒಂದು ಲಿಸ್ಟ್ ಬರ್ತದೆ. ಇದರಲ್ಲಿ ಯಾವ ಪ್ಲೇಸಿಗೆ ನಿಮ್ಮ ಪ್ರಿಫ್ ನಿಮಗೆ ಯಾವ ಪ್ಲೇಸಿಗೆ ಅಪ್ಲೈ ಮಾಡಬೇಕು, ಫಸ್ಟ್ ಪ್ರಿಫರೆನ್ಸಿಂದ ಲಾಸ್ಟ್ ಪ್ರಿಫರೆನ್ಸ್ವರೆಗೆ ಇಲ್ಲಿ ನಂಬರ್ಸನ್ನು ಕೊಡಬೇಕು. One two three four five six seven ಆ ಥರ ನಿಮ್ಮ ಚಾಯ್ಸನ್ನು ನೀವು ಹಾಕಬೇಕಿಲ್ಲಿ ಪೋಸ್ಟ್ ಪ್ರಿಫರೆನ್ಸಲ್ಲಿ. ನೆಕ್ಸ್ಟ್ ಇಲ್ಲಿ ನಾವೊಂದು ಡಿಕ್ಲರೇಷನ್ ಕೊಡಬೇಕು. ಆ ಪಾಯಿಂಟ್ಸನ್ನೆಲ್ಲ ಓದ್ಕೊಂಡು ಅದಕ್ಕೆ ಟಿಕ್ ಮಾರ್ಕ್ ಹಾಕಿ ಸೇವ್ ಆ್ಯಂಡ್ ಪ್ರೊಸೀಡ್ಗೆ ಕ್ಲಿಕ್ ಮಾಡಬೇಕು. ಆಮೇಲೆ ಓಕೆ ಕೊಡಬೇಕು. ಇವಾಗ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಆಮೇಲೆ ಅಪ್ಲಿಕೇಶನನ್ನು ನಾವಿಲ್ಲಿ ಪ್ರಿಂಟ್ ತೊಗೊಳ್ಬೇಕು. ಅಪ್ಲೈ ಮಾಡಿದ್ರದ್ದು ಸ್ಟೇಟಸ್ ನೋಡೋದಾದರೆ ಇಲ್ಲಿ ನಾವು ಅಪ್ಲೈ ಆನ್ಲೈನ್ ಇದೆ, ಅದರ ಕೆಳಗೆ ನೋಡಿ ಅಪ್ಲಿಕೇಶನ್ ಸ್ಟೇಟಸ್, ಅದರ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲಿ ರೆಫರೆನ್ಸ್ ನಂಬರ್ ಹಾಕಿ ಅಪ್ಲಿಕೇಶನ್ ಸ್ಟೇಟಸ್ ಇದು ಸಬ್ಮಿಟ್ ಕೊಟ್ಟರೆ ಅಪ್ಲಿಕೇಶನ್ ಸ್ಟೇಟಸ್ ನೋಡ್ಬೋದು. ಆಮೇಲೆ ಫೀಸ್ ಪೇಮೆಂಟ್, ಫೀಸ್ ಪೇಮೆಂಟಿಗೆ ಅಲ್ಲಿ ಫೀಸ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ರೆಫರೆನ್ಸ್ ನಂಬರ್ ಹಾಕಿ ಸಬ್ಮಿಟ್ ಕೊಡಬೇಕು. ನಾನು ಫೀಮೇಲ್ ಸೆಲೆಕ್ಟ್ ಮಾಡಿದ್ರಿಂದ ಅಲ್ಲಿ ಫೀಸ್ ಇರುವುದಿಲ್ಲ ಪೇ ಮಾಡಲಿಕ್ಕೆ. ನೀವು ಮೇಲಾದರೆ ಅಲ್ಲಿ ಫೀಸ್ ಪೇ ಮಾಡಬೇಕು ಅಲ್ಲಿ ಹೋಗಿ. ಇದಿಷ್ಟು ಗ್ರಾಮೀಣ ಡಾಕ್ ಸೇವಕಿಗೆ ಆನ್ಲೈನ್ ಅರ್ಜಿ ಹೇಗೆ ಭರ್ತಿ ಮಾಡೋದು ಅಂತೇಳಿ. ಇನ್ನೂ ಹೆಚ್ಚಿನ ಜಾಬ್ ರಿಲೇಟೆಡ್ ವಿಡಿಯೋಗಳಿಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.